ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2025ರ ಮಕರ ಸಂಕ್ರಮಣದ ರಾಶಿ ಫಲವನ್ನು ವೃಷಭ ರಾಶಿಯವರಿಗೆ ಹೇಗಿದೆ ಹೇಳ್ತಕ್ಕಂಥದ್ದನ್ನು ನಾವು ಚಿಂತನೆಯನ್ನು ಮಾಡೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೃಷಭ ರಾಶಿಯವರಿಗೆ ಮಕರ ಸಂಕ್ರಮಣದ ರಾಶಿ ಫಲಾಫಲಗಳು, ಶುಭ ಫಲ ಮತ್ತು ಅಶುಭ ಫಲವನ್ನು ಚಿಂತನೆಯನ್ನು ಮಾಡೋಣ. ನೋಡಿ, ವಿಶೇಷವಾಗಿ ವೃಷಭ ರಾಶಿಯವರಿಗೆ ಜನ್ಮಗುರು ಅಂತ ಕರೆಯಲ್ಪಡುತ್ತೆ. ಈ ಜನ್ಮದಲ್ಲಿ ಗುರು ನೋಡಿ, vrishabha rashi ಮತ್ತು ವೃಷಭ ಲಗ್ನ ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಸಂಕ್ರಮಣದ ಫಲಾಫಲಗಳಲ್ಲಿ. ಗುರು ಮತ್ತು ಚಂದ್ರ ಒಟ್ಟಿಗೆ ಇರುವುದರಿಂದ ವೃಷಭ ರಾಶಿಯವರಿಗೆ ಗಜಕೇಶರಿ ಯೋಗ ಹೇಳತಕ್ಕಂಥದ್ದು. ಲಾಭಾಧಿಪತಿ ಕುಜ ಭೂಯೋಗ, ಭೂಮಿ ನಿಮಗೆ ಪ್ರಾಪ್ತಿಯಾಗತಕ್ಕಂಥದ್ದು, ಹೊನ್ನು ನಿಮಗೆ ಪ್ರಾಪ್ತಿಯಾಗತಕ್ಕಂಥದ್ದು. ನಿಮ್ಮ ಋಣಾನುಬಂಧ ರೂಪದಲ್ಲಿರ್ತಕ್ಕಂತಹ ಏನು ಸಂಪತ್ತಿದೆ, ಐಶ್ವರ್ಯ ಇದೆ, ಭೂಮಿ ಮಣ್ಣಿನ ಋಣ ಇದೆ, ಅದು ನಿಮಗೆ ಬರ್ತಕ್ಕಂಥದ್ದು. ಹಾಗೆ ವ್ಯವಹಾರದಲ್ಲಿ, ಉದ್ಯೋಗದಲ್ಲಿ ಲಾಭವನ್ನು ತಂದುಕೊಡುತ್ತೆ. ಕಲೆ, ಸಂಗೀತ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿಯೂ ಕೂಡ ಹೆಚ್ಚಿನ ಲಾಭವನ್ನು ಕೂಡ ತಂದು ಕೊಡ್ತಾ ಇರ್ತಕ್ಕಂಥದ್ದು. ಹಾಗೆ ನಟ ನಟಿಯರಿಗೆ ಒಂದು ಸುವರ್ಣ ಅವಕಾಶಗಳು ಸಿಗುತ್ತೆ ಹೇಳತಕ್ಕಂಥದ್ದು. ಒಳ್ಳೆಯ ಒಂದು ನಿಮ್ಮ ಕಷ್ಟಪಟ್ಟು ಕೆಲಸ ಮಾಡ್ತಿರ್ತೀರಿ, ಅದಕ್ಕೆ ಒಂದು ಸ್ಫೂರ್ತಿ, ಅದಕ್ಕೊಂದು ಒಳ್ಳೆಯ ಒಂದು ಕೆಲಸ ಸಿಗುತ್ತೆ ನಿಮಗೆ. ಪರಿಶ್ರಮೇಣ ಫಲಂ ಭವತಿ ಅಂತ. ಹಾಗೆ ಅದಕ್ಕೆ ಸಂಬಂಧಪಟ್ಟ ಸರಿಯಾದಂಥ ರೀತಿಯಲ್ಲಿ ವೇತನವು ಕೂಡ ನಿಮಗೆ ಸಿಗಲಿದೆ ಹೇಳತಕ್ಕಂಥದ್ದು. ಹಾಗೆ ಜಾಹೀರಾತು ವಿಭಾಗದಲ್ಲಿ ಒಂದು ಪ್ರಮೋಷನ್ ಆಗ್ತಕ್ಕಂಥದ್ದು, ಮೇಲಧಿಕಾರಿಗಳ ಒಂದು ಒಳ್ಳೆಯ ಒಂದು ಬಾಂಧವ್ಯ, ಒಂದು ಸ್ನೇಹ ಸಿಗುವಂಥದ್ದು. ಹಾಗೆ ಒಳ್ಳೆಯ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡಬೇಕು ಅನ್ನತಕ್ಕಂಥದ್ದು ಆಶಾವಾದಿಯಾಗಿರ್ತೀರಿ. ಎ ಗ್ರೇಡ್ ಕಂಪ್ನಿಯಲ್ಲಿ ಅಂತಹ ಒಂದು ಕಂಪನಿಯಲ್ಲಿ ನಿಮಗೆ ಯಾರೋ ಒಬ್ಬರು ಹಳೆಯ ಸ್ನೇಹಿತರು, ಅವರ ಮುಖಾಂತರವಾಗಿ ನಿಮ್ಮ ಕೆಲಸ ಕಾರ್ಯ ನೆರವೇರುತ್ತೆ. ಅವರ ಒಂದು ಸಹಾಯ ನಿಮಗೆ ಸ್ಫೂರ್ತಿದಾಯಕವಾಗಿರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ನಿಮ್ಮ ಜೀವನದ ಉತ್ತುಂಗದ ಒಂದು ಹಾದಿ ಸುಗಮವಾಗಿರುತ್ತೆ. ನಿಮ್ಮ ಬದುಕಿನಲ್ಲಿ ಈ ಹಿಂದೆ ಅನೇಕ ಕಷ್ಟಗಳು, ಕಾರ್ಪಣ್ಯಗಳು ಅನುಭವಿಸ್ತಾ ಇರ್ತೀರಿ. ಆದರೆ ಅವೆಲ್ಲವೂ ಕೂಡ ಶಮನವಾಗಿ ಆ ಗುರುವಿನ ಒಂದು ಕೃಪೆಯಿಂದ ಉತ್ತರೋತ್ತರ ಅಭಿವೃದ್ಧಿಯಾಗುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಕೃಷಿಕರಿಗೆ ಈ ಸಂಕ್ರಮಣದ ಒಂದು ಫಲದಿಂದ ನಾವೇನು ಮಕರ ಸಂಕ್ರಾಂತಿ ಸಂಕ್ರಮಣ ಫಲ ಹೇಳತಕ್ಕಂಥ ನಾವೇನು ಹೇಳ್ತೇವೆ, ಅದರಲ್ಲಿ ಬಹಳ ವಿಶೇಷವಾಗಿ ದವಸ ಧಾನ್ಯಗಳಿಗೆ ಒಳ್ಳೆಯ ಒಂದು ಬೆಲೆ ಸಿಗುವಂಥದ್ದು ಒಂದು ಸ್ಫೂರ್ತಿ ಆಗತ್ತೆ. ಇಷ್ಟೆಲ್ಲ ದಿನಗಳಿಂದ ನಾವು ಕಷ್ಟಪಡ್ತಾ ಇದ್ದರೆ ಈಗ ಒಂದು ಸುಖದ ಜೀವನ ಸುಮಧುರವಾಗಿರ್ತಕ್ಕಂಥದ್ದು. ಹಾಗೆ ಹಸುಗಳ ವ್ಯವಹಾರ ಮಾಡ್ತಕ್ಕಂಥದ್ದು ಅಥವಾ ಗೊಬ್ಬರದ ಇತ್ಯಾದಿಗಳ ವ್ಯವಹಾರ ಕ್ಷೇತ್ರದಲ್ಲಿ ಹಸು ಸಾಗಾಣಿಕೆ ಮಾಡ್ತಕ್ಕಂಥದ್ದು, ಹಾಲು ಉತ್ಪಾದನೆ ಮಾಡ್ತಕ್ಕಂಥದ್ದು, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡುತ್ತಾ ಇರುತ್ತೆ ವೃಷಭ ರಾಶಿಯವರಿಗೆ. ಹಾಗೆ ದೈನಂದಿನದ ಬದುಕಿಗಾಗಿ ಒಂದಷ್ಟು ಆಹಾರಾದಿಗಳು, ಉತ್ಪನ್ನಗಳು, ದವಸ ಧಾನ್ಯಗಳು ಮಾರ್ಕೆಟಿಂಗ್ ಮಾಡ್ತಾ ಇರ್ತಕ್ಕಂಥದ್ದು, ಅದರಲ್ಲಿಯೂ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಕೃಷಿಕರಿಗೆ ಬೇಕಾಗಿರ್ತಕ್ಕಂಥ ಒಳ್ಳೆಯ ರೀತಿಯ ಸ್ನೇಹಿತರಿಂದ ಧನಾಗಮನ, ಒಳ್ಳೆಯ ಒಂದು ಸಂತಸದ ಸಮಯ, ನೂತನವಾಗಿ ಮನೆ ನಿರ್ಮಾಣ ಮಾಡಬೇಕು, ಒಳ್ಳೆಯ ಒಂದು ಆಲೋಚನೆ ಪರಿಪೂರ್ಣವಾಗಿರುತ್ತೆ ಅಂತ ಹೇಳಲ್ಪಡುತ್ತೆ. ವೀಕ್ಷಕರೇ, ಈಗ ನಾನು ಹೇಳ್ತಾ ಇರ್ತಕ್ಕಂಥೆಲ್ಲ ಗೋಚಾರದ ಫಲಾಫಲಗಳು ಹೇಳ್ತಕ್ಕಂಥದ್ದು. ಇನ್ನು ನಿಮ್ಮ ಹುಟ್ಟಿದ ಜನ್ಮರಾಶಿ, ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತು ಇದೆಲ್ಲ ನಿಮಗೆ ಗೊತ್ತಿಲ್ಲ ಹೇಳ್ತಕ್ಕಂಥ ಒಂದು ಸಮಯ ಇದ್ದಲ್ಲಿ ನಿಮ್ಮ ಹೆಸರು, ನಿಮ್ಮ ವಯಸ್ಸು ಮತ್ತು ನಿಮ್ಮ ಭಾವಚಿತ್ರ, ಅಷ್ಟೇ ಅಲ್ಲ ನಿಮ್ಮ ಮನೆಯ ವಾಸ್ತುದೋಷ ಇರಲಿ ಅಥವಾ ಬೇರೆ ಪರದ ಸಮಸ್ಯೆಗಳಿದ್ದರೂ ಕೂಡ ಅದು ನಮಗೆ ವಾಟ್ಸಾಪ್ ಮೂಲಕ ಕಳಿಸಿ, ಏನು ಸಮಸ್ಯೆ ಇದೆ ಎಂಬುದನ್ನು ತಿಳಿಸಿ, ಅದನ್ನು ಒಂದು ಪರಿಹಾರವನ್ನು ನೀಡಲಾಗುತ್ತೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋದಲ್ಲಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮಗೆ ಸಂಕ್ರಮಣದ ಒಳ್ಳೆಯ ಫಲಾಫಲಗಳು ಭಗವಂತ ನೀಡಲಿ ಇರ್ತಕ್ಕಂಥ ಹಾರೈಸ್ತೀನಿ. ಶುಭವಾಗಲಿ, ಮಂಗಲವಾಗಲಿ.